ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ವಾಸ್ತು ದರ್ಪಣ ನ್ಯೂಸ್ ಚಾನೆಲ್. ನಾನು ನಿಮ್ಮ ಅನಿಲ್ ಕುಮಾರ್ ಸಿಂಧಿ. ಚಿಟಗುಪ್ಪ ಪಟ್ಟಣದ ಪುರಸಭೆಗೆ ಚುನಾವಣೆ, ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ. ಚಿಟಗುಪ್ಪ ಪಟ್ಟಣದ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ. ಪಟ್ಟಣದ ಪುರಸಭೆಗೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ರೋಜಮ್ಮ ತಿಪ್ಪಣ್ಣ ಆಯ್ಕೆಯಾದರೆ, ಉಪಾಧ್ಯಕ್ಷರಾಗಿ ಮುಜಾಫರ್ ಪಟೇಲ್ ಅವರು ಆಯ್ಕೆಯಾದರು. ತಹಸೀಲ್ದಾರ್ ಮಂಜುನಾಥ್ ಪಂಚಾಳ್ ಅವರ ನೇತೃತ್ವದಲ್ಲಿ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಪದ್ಮಾವತಿ ಮತ್ತು ರೋಜಮ್ಮ ನಾಮಪತ್ರ ಸಲ್ಲಿಸಿದರು. ಪದ್ಮಾವತಿ ವಿರುದ್ಧ ರೋಜಮ್ಮ ಅವರಿಗೆ ಹದಿನಾರು ಮತಗಳು ಪಡೆದು ಅಧ್ಯಕ್ಷರಾಗಿ ಆಯ್ಕೆಯಾದರು. ಉಪಾಧ್ಯಕ್ಷ ಸ್ಥಾನಕ್ಕೆ ಮುಜಾಫರ್ ಪಟೇಲ್ ಒಬ್ಬರೇ ನಾಮಪತ್ರ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಮುಜಾಫರ್ ಪಟೇಲ್ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾದರು. ಅದಾದ ನಂತರ ಬಿಜೆಪಿಯ ಐದು ಸದಸ್ಯರು ಸಭೆಯಿಂದ ಹೊರಗೆ ಹೋದರು. ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಸನ್ಮಾನಿಸಿದರು. ನಂತರ ಮಾಜಿ ಸಚಿವರಾದ ರಾಜಶೇಖರ್ ಪಾಟೀಲ್ ಅವರು ರೋಜಮ್ಮ ಹಾಗೂ ಮುಜಾಫರ್ ಪಟೇಲ್ ಅವರಿಗೆ ಸನ್ಮಾನಿಸಿ ಬಳಿಕ ಮಾತನಾಡಿ ಅವರು, ಚಿಟಗುಪ್ಪ ಪಟ್ಟಣದ ಅಧ್ಯಕ್ಷ, ಉಪಾಧ್ಯಕ್ಷ, ಸದಸ್ಯರು ಪಟ್ಟಣದ ಜನರ ನಿರೀಕ್ಷೆ ನಿರೀಕ್ಷೆಯಂತೆ ಪಟ್ಟಣದ ಅಭಿವೃದ್ಧಿಗೋಸ್ಕರ ಪಕ್ಷಭೇದ ಮರೆತು ಪಟ್ಟಣದ ಅಭಿವೃದ್ಧಿ ಕೆಲಸ ಮಾಡಬೇಕು ಎಂದರು. ಪುರಸಭೆಯ ಆಡಳಿತ ವೈಖರಿ ಚೆನ್ನಾಗಿರಬೇಕು, ಯಾವುದೇ ಕಾಮಗಾರಿಕೆಗಳನ್ನು ಗುಣಮಟ್ಟದ ಕಾಮಗಾರಿಕೆಯಿಂದ ಕೂಡಿರಬೇಕು, ತಮ್ಮ ತಮ್ಮ ಬಡಾವಣೆಯಲ್ಲಿ ಯಾವುದೇ ಸಮಸ್ಯೆ ಆಗದಂತೆ ನೋಡಿಕೊಳ್ಳಬೇಕು ಹಾಗೂ ಪ್ರಾಮಾಣಿಕತೆಯಿಂದ ಕಾರ್ಯನಿರ್ವಹಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಸಂಸದರಾದ ಸಾಗರ್ ಖಂಡ್ರೆ, ವಿಧಾನ ಪರಿಷತ್ ಸದಸ್ಯರಾದ ಭೀಮರಾವ್ ಪಾಟೀಲ್, ಡಿಸಿಸಿ ಬ್ಯಾಂಕಿನ ಉಪಾಧ್ಯಕ್ಷರಾದ ಅಭಿಷೇಕ್ ಪಾಟೀಲ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ವೀರಣ್ಣ ಪಾಟೀಲ್, ಪಕ್ಷದ ಮುಖಂಡರು, ಊರಿನ ಹಿರಿಯರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಅಧ್ಯಕ್ಷ ಸ್ಥಾನಕ್ಕೆ ಉಮೇದುವಾರ ಸಲ್ಲಿಸಿರುವ ರೋಜಮ್ಮಗಣ್ಣ ತಿಪ್ಪಣ್ಣ ವಾರ್ಡ್ ನಂಬರ್ ಹದಿನಾಲ್ಕರವರ ಪರವಾಗಿ ಹದಿನಾರು ಮತಗಳ ಪಡೆದು ಪದ್ಮಾವತಿ ಚಂದ್ರಕಾಂತ್ ಅವರ ವಿರುದ್ಧವಾಗಿ ಹದಿನಾರು ಮತಗಳನ್ನು ಪಡೆದು ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿರುತ್ತಾರೆ. ಅದೇ ರೀತಿಯಾಗಿ ಉಪಾಧ್ಯಕ್ಷ ಸ್ಥಾನಕ್ಕೆ ಸಾಮಾನ್ಯವಾಗಿದ್ದು ಇದಕ್ಕೆ ಏಕಮಾತ್ರ ನಾಮಪತ್ರವನ್ನು ಸ್ವೀಕೃತವಾಗಿರುತ್ತದೆ. ಶ್ರೀ ಮೀರ್ ಮಜಫರ್ ತಂದೆ ಮೀರ್ ಸೈಯದ್ ಅಲಿ ಎಂಬುವರು ವಾರ್ಡ್ ನಂಬರ್ ಹದಿನಾಲ್ಕರವರು ಒಂದು ನಾಮಪತ್ರ ಸಲ್ಲಿಸಿದ್ದು, ಆ ಸದರಿ ನಾಮಪತ್ರವನ್ನು ಕ್ರಮಬದ್ಧವಾಗಿದ್ದು ಮತ್ತು ಅವರ ವಿರುದ್ಧ ಅವರ ವಿರೋಧವಾಗಿ ಯಾವ ಅಭ್ಯರ್ಥಿಯು ಕಣದಲ್ಲಿ ಇರದೇ ಇರುವುದರಿಂದ ಅವರು ಸಹ ಉಪಾಧ್ಯಕ್ಷ ಸ್ಥಾನಕ್ಕೆ ಮೀರ್ ಮಜಫರ್ ಅಲಿ ತಂದೆ ಮೀರ್ ಸೈಯದ್ ಅಲಿ ಕೂಡ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ.
ಪುರಸಭೆಗೆ ಎರಡನೇ ಅವಧಿಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ಇತ್ತು ಇವತ್ತು. ಈಗಾಗಲೇ ಹುಮ್ನಾಬಾದ್ ಮತ್ತು ಹಳ್ಳಿಖೇಡದಲ್ಲಿ ಕೂಡ ನಮ್ಮ ಪಕ್ಷದ ಅಭ್ಯರ್ಥಿಗಳು ಇವತ್ತು ಹುಮ್ನಾಬಾದ್ದಲ್ಲಿ ಕೂಡ ನಮ್ಮ ಪಕ್ಷದ ಅಧ್ಯಕ್ಷ ಉಪಾಧ್ಯಕ್ಷರಾಗಿದ್ದಾರೆ, ಹಳ್ಳಿಖೇಡದಲ್ಲಿ ಕೂಡ ನಮ್ಮ ಪಕ್ಷದ ಅಧ್ಯಕ್ಷ ಉಪಾಧ್ಯಕ್ಷರಾಗಿದ್ದಾರೆ. ಇವತ್ತು ವಿಶೇಷವಾಗಿ ಚಿಟಗುಪ್ಪ ಪಟ್ಟಣದಲ್ಲಿ ಇವತ್ತು ಒಂದು ಚುನಾವಣೆ ಇತ್ತು. ಈ ಚುನಾವಣೆಯಲ್ಲಿ ಇವತ್ತೇನ್ ಬಿ ಸಿ ಬಿ ಇವತ್ತೇನ್ ಬಂದಿದೆ, ಇದರಲ್ಲಿ ಒಬ್ಬ ದಲಿತರಿಗೆ ಮಾಡಬೇಕು ಅಂತ ನಮ್ಮ ಪಕ್ಷ ತೀರ್ಮಾನ ಮಾಡ್ತು.
ಇವತ್ತ ಇದಕ್ಕೆ ನಾವು ಮಾಡಿದಾಗ ಶ್ರೀಮತಿ ರೋಜಮ್ಮ ಅವರು ಉಪಾಧ್ಯಕ್ಷರಾಗಿ ಮುಖ್ಯ ನಮ್ಮ ಮುಜಾಫರ್ ಪಟೇಲ್ ರವರಿಗೆ ನಮ್ಮ ಪಕ್ಷ ನಾವೆಲ್ಲ ಕೂಡ ಆಯ್ಕೆ ಮಾಡಿದೆವು. ನಮ್ಮ ವಿಶೇಷವಾಗಿ ನಮ್ಮ ಹಿರಿಯರಾದಂತ ದಿಲೀಪ್ ಕುಮಾರ್ ಅವರು ಬಹಳ ದೊಡ್ಡ ತ್ಯಾಗ, ಇಲ್ಲ ಸರ್ ಹೊಸವ್ರಿಗೆ ಮಾಡ್ರಿ ಆಗ್ಲಿ ಅಂತ ಇವತ್ತು ನಮ್ಗೆ ಸಂಪೂರ್ಣವಾದಂತ ಸಹಕಾರ ದಿಲೀಪ್ ಕುಮಾರ್ ಬಗ್ದಲ್ಕರ್ ಅವರು ಕೂಡ ಕೊಟ್ಟಿದ್ದಾರೆ. ಅದ್ರ ಜೊತೆಯಲ್ಲಿ ನಮ್ಮ ಸ್ವಾಮಿಯವರು ಅಶೋಕ್ ಸ್ವಾಮಿಯವರು ಕೂಡ ಪಾಪ ಎಲ್ಲರಿಗೆ ಕೇಳ್ತಕ್ಕಂಥದ್ದು ಇದಿದೆ. ಅದ್ರಲ್ಲಿ ಅವರು ಕೂಡ ಕೇಳಿದಾಗ ಇಲ್ಲ ಸರ್ ಪಾರ್ಟಿ ಹೈಕಮಾಂಡು ನೀವೇನ್ ತೀರ್ಮಾನ ಮಾಡ್ತೀರಿ ಅದಕ್ಕೆ ನಾವು ಬದ್ರಿದ್ದೀವಿ ಅಂತೇಳಿ ಇವತ್ತು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಇವತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಎಷ್ಟು ಮತಗಳು ಬೀಳ್ಬೇಕು? ಹದಿನಾರು ಮತಗಳು ಬಿದ್ದಿವೆ. ನಮ್ಮಲ್ಲಿ ಇರೋದು ಆಕ್ಚುಲಿ ಹದಿಮೂರೇ ಇದ್ದೇವು ನಾವು, ಹದಿನಾರು ಬಿದ್ದು. ಇವತ್ತು ನಾನು ಹೊಸ ಇಲ್ಲಿ ಬೆಳವಣಿಗೆ ನಾನು ನೋಡ್ತಾ ಇದ್ದೀನಿ. ಇವತ್ತೊಬ್ಬ ದಲಿತ ಮಹಿಳೆ ಮಾಡೋ ಕ್ರಿಶ್ಚಿಯನ್, ಅದೇ ಕ್ರಿಶ್ಚಿಯನ್ ಇವ್ರಿಗೆ ಮಾಡ್ಬೇಕಂದಾಗ ಏನ್ ಮಾಡ್ತಾ ಇದಾರೆ ಗುರುತು, ಇವತ್ತು ಏನೋ ಚಾಲೆಂಜಿಂಗ್ ಮಾಡ್ಬೇಕು, ಇವತ್ತೇನೋ ಈ ಚುನಾವಣೆಯಲ್ಲಿ ಬೇರೆ ತರ ಮಾಡ್ಬೇಕು ಅಂತ ಕೆಲವು ಭಾರತೀಯ ಜನತಾ ಪಕ್ಷದ ಮುಖಂಡರುಗಳನ್ನ ನೋಡದೆ ಬಂದಾಗ ಮತ್ ಹುಮನಾಬಾದ್ ಬಾಲ ಎತ್ತಿಲ್ಲ ಇವರು, ಹಳಿಕೆಯಾಡದಲ್ಲಿ ಬಾಲ ಎತ್ತಿಲ್ಲ, ಎಲ್ಲಿ ಇವ್ರು ಕಾಣೇ ಇಲ್ಲ. ಇವತ್ತು ಚುಡುಪದ ನೋಡತ್ತಾರ ಹೊಸ ಜಾತ್ರೆ ಅದ. ಆದ್ರೂ ಕೂಡ ಇರ್ಲಿ, ನಮಗೇನಿದೆ ಪ್ರಜಾಪ್ರಭುತ್ವ ಡೆಮೋಕ್ರಸಿ ಬಗ್ಗೆ ನಮಗೆ ವಿಶ್ವಾಸ ಇದೆ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವ ರೀತಿ ಸಂವಿಧಾನ ಬರೆದಿದಾರೋ ಆ ಸಂವಿಧಾನ ಅಡಿಯಲ್ಲಿ ನಾವು ಹೋಗ್ಬೇಕು. ಇವತ್ತು ನಾವೆಲ್ಲ ಮಾಧ್ಯಮ ಸ್ನೇಹಿತರು ನೋಡಿದ್ರಿ, ನಮ್ ನಾವು ಬರ್ತಾ ಇದೀವಿ, ಅವ್ರ ಘೋಷಣೆಗಳು ಕೂಗ್ತಾ ಇದ್ರು. ಆದ್ರೂ ಕೂಡ ನಮ್ಮವರು ಕೂಡ ಅದ್ರ ವಿರುದ್ಧವಾಗಿ ಘೋಷಣೆ ಕೂಗ್ತಾ ಇದ್ರು. ನಾವು ಹದಿನೈದರಿಂದ ಇಪ್ಪತ್ತು ನಿಮಿಷ ನಾವು ಗೇಟ್ ಹೊರಗಡೆ ನಿಂತೇವೆ. ಯಾಕಂದ್ರೆ ಇಲ್ಲಿ ಚುನಾವಣೆ ಪ್ರೊಸೆಸ್ ಮುಗಿಬೇಕು. ಚುನಾವಣೆ ಪ್ರೊಸೆಸ್ ಮುಗಿಯೋಕ್ಕಿಂತ ಮುಂಚೆ ನಾವು ಒಳಗಡೆ ಹೋಗ್ಬಾರ್ದು. ಇವತ್ತು ಕಾನೂನು ನಮ್ಮ P S I, circle inspector, police ಸಿಬ್ಬಂದಿಗಳು ಯಾವ ರೀತಿ ಇಲ್ಲ ಸರ್ ಅಲ್ಲಿ ಎಲೆಕ್ಷನ್ ನಡೀತಾ ಇದೆ ಅದು ಮುಗಿದ ಮ್ಯಾಗ ಹೋಗ್ಬೇಕು ಅಂತ ಆಯ್ತು, ಪರವಾಗಿಲ್ಲ. ನಾವು ಯಾವುದೇ ನಿಯಮ ಭಾರವಾಗಿ ಮಾಡ್ತಕ್ಕಂಥದ್ದಲ್ಲ. ಇವತ್ತು ನಾನು ಏನಿಗೊತ್ತಾ ಅಧ್ಯಕ್ಷರಾಗಿ ಉಪಾಧ್ಯಕ್ಷ.